ಎಲ್ಲರಿಗೂ ನಮಸ್ಕಾರ. ತಂತ್ರಜ್ಞಾನ ಅಥವಾ ಇದೇನು ಹೊಸ ಡೆವಲಪ್ಮೆಂಟ್ ಇದಾವಲ್ಲ, ಇದರಿಂದ ಮನುಷ್ಯನ ಆಯುಷ್ಯ ಕಡಿಮೆ ಆಗೈತಿ, ಒಂದು 10 ವರ್ಷ ಹೆಚ್ಚು ಕಡಿಮೆ ಅಂತ ನಾವು ಭಾಳಷ್ಟು ಜನ ಹಿರಿಯರೆಲ್ಲ ಹೇಳ್ತಾರೆ ಕೇಳಿದ್ದೀವಿ. ಸೊ ಆದ್ದರಿಂದ ನಾವೇನು ಮಾಡಿದ್ವಿ, ಒಂದು 2 ವರ್ಷ, 1ರಿಂದ 2 ವರ್ಷ ಜನರ ಜೀವನ ಹೆಚ್ಚಿಗೆ ಮಾಡುವಂಥ ಕೆಲವೊಂದು ಪ್ಲ್ಯಾನ್ಗಳನ್ನ ಮಾಡಬೇಕಂತ ಮಾಡಿದ್ದೀವಿ. ಅದರಲ್ಲಿ ಒಂದು ಪ್ಲ್ಯಾನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ ಯಾವ ಥರ ಅಂತ. ಪ್ಲ್ಯಾನ ಸಿಂಪಲ್, ಗಿಡಗಳನ್ನ ಹಚ್ಚೋದು. ಸೊ ಗಿಡಗಳು ಹಚ್ಚೋದ್ರಿಂದ ಅದ್ರದ್ದು ಭಾಳಷ್ಟು ಬೆನಿಫಿಟ್ ಇದಾವೆ ಅಂತ ಎಲ್ಲರಿಗೂ ಗೊತ್ತು. ಸೊ ಯಾಕಂದ್ರೆ ಅವು ಕಾರ್ಬನ್ ತೊಗೋತಾವೆ, ಸಲ್ಫರ್ ತೊಗೋತಾವೆ, ಫಾಸ್ಫರಸ್ ತೊಗೋತಾವೆ, ನಮಗೆ ಬರೀ ಆಕ್ಸಿಜನ್ ಕೊಡ್ತಾವೆ. ಸೊ ಗಿಡಗಳ ಒಂದು 2000 ಗಿಡಗಳನ್ನ ನಾವು ನಮ್ಮ ಊರಲ್ಲಿ ಹಚ್ಚಿದ್ರೆ ಅವು ಏನು ಆಕ್ಸಿಜನ್ ಕೊಡ್ತಾವಲ್ಲ, ಅದರಿಂದ ನಮ್ಮ ಲೈಫು ಜಾಸ್ತಿ ಆಗುತ್ತೆ. ಸೊ ಯಾಕಂದ್ರೆ ಒಳಗಡೆ ಇರುವಂಥ ನಮ್ಮದು ಬ್ಲಡ್ ಆಗಿರಲಿ ಅಥವಾ ನಮ್ಮದು ಶ್ವಾಸಕೋಶಗಳಾಗಿರಲಿ ಎಲ್ಲವೂ ತಾಜಾ ಆಗಿರ್ತಾವೆ. ಸೊ ಎಷ್ಟು ಆಕ್ಸಿಜನ್ ಜಾಸ್ತಿ ಇರುತ್ತೆ ಅಷ್ಟು ನಮ್ಗೆ ತಾಜಾ ಆಗಿರ್ತೀವಿ ಅಥವಾ ಫ್ರೆಶ್ ಆಗಿರ್ತೀವಿ. ಸೊ ಅದರಿಂದ ಏನಾಗುತ್ತೆ, ನಾವು ಮಾಡುವಂಥ ಕೆಲಸಗಳೆಲ್ಲ ಚೆನ್ನಾಗಿ ಖುಷಿಯಿಂದ ಮಾಡ್ತೀವಿ ಮತ್ತು ನಮ್ಮ ಲೈಫ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇದರಿಂದ ಜಾಸ್ತಿ ಆಗುತ್ತೆ. ಕೊರೋನಾ ಒಂದು ಬೆಸ್ಟ್ ಕಂಡೀಷನ. ಸೊ ಆಕ್ಸಿಜನ್ ಎಷ್ಟು ಬೇಕಂತ ಹೇಳಿ ನಾವು ಅವಾಗ ತಿಳ್ಕೊಂಡಿದ್ದೀವಿ. ಶುದ್ಧ ಗಾಳಿ ಇದರಿಂದ ಏನಾಗುತ್ತೆ, ತಂಪಾದ ತಾಪಮಾನ ಇರ್ತೈತಿ, ಯೋಗಕ್ಷೇಮ ಚೆನ್ನಾಗಿರ್ತೈತಿ, ನಮ್ಮದು ಆರೋಗ್ಯ ತುಂಬ ಒಳ್ಳೆಯದಾಗತ್ತೆ. ಇದರಿಂದ ನಮ್ಮ ಉಸಿರಾಟ ಚೆನ್ನಾಗಿರುತ್ತೆ. ಉಸಿರಾಟದಿಂದ ಏನಾಗುತ್ತೆ, ಒಳ್ಳೆಯ ಆಕ್ಸಿಜನ್ ಹೋದರೆ ಒಳಗಡೆ ಇರೋಂಥ ನಮ್ಮದು ರಕ್ತಕ್ಕೆ, ಹೃದಯಕ್ಕೆ, ಶ್ವಾಸಕೋಶಗಳಿಗೆ ಆ ಎಲ್ಲದಕ್ಕೂ ಒಂದು ಗುಣಮಟ್ಟದ ಕಾಯಿಲೆಗಳು ಬರದಂತೆ ಒಂದು ಒಳ್ಳೆ ಸರ್ಕ್ಯುಲೇಷನ್ಸ್ ಎಲ್ಲ ಆಗುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ದೀರ್ಘಾಯುಷ್ಯ, ಹೃದಯ ಕಾಯಿಲೆಗಳು ಅಥವಾ ಶ್ವಾಸಕೋಶಗಳಿಗೆ ಬರುವಂಥ ಕಾಯಿಲೆಗಳೇನಿದಾವಲ್ಲ ಎಲ್ಲ ದೂರಗಳು ಆಗಿಬಿಡ್ತಾವೆ. ಸೊ ಬೈ ಡಿಫಾಲ್ಟಾಗಿ ಕಲ್ಲೋಳದ ಊರೊಳಗೆ ಯಾರೋ ಹುಟ್ಟುತ್ತಾರಲ್ಲ ಇನ್ನು ಮುಂದೆ ಅಥವಾ ಇರೋ ಜನರದ್ದು 1ರಿಂದ 2 ವರ್ಷ ಆಯುಷ್ಯ ಹೆಚ್ಚಿಗೆ ಆಗಿಬಿಡುತ್ತೆ. ಅದಕ್ಕಾಗಿ ನಾವು ಈ ಪ್ಲ್ಯಾನ್ನ ತೊಗೊಂಡು ಎಕ್ಸಿಕ್ಯೂಟ್ ಮಾಡಬೇಕಂತ ನಮ್ಮ ಊರಲ್ಲಿ ಮಾಡ್ತಾಯಿದ್ದೀವಿ. Thank you.